ಹೆಬ್ಬಳ್ಳಿ ಅಂತ ಒಂದು ಊರದ, ಸುಮ್ ನೆನಪಾಗಿ ಅದು ಹೇಳ್ತೀನಿ ನಾ. ಗದಗಿನ ಹತ್ರ ಹೆಬ್ಬಳ್ಳಿ. ಆ ಊರು ಹುಟ್ಟಿದ ಮೇಲೆ ಸತ್ಸಂಗ ಆಗಿರಲಿಲ್ಲ. ಆ ಊರಾಗ ಪುರಾಣ ಪ್ರವಚನ ಧರ್ಮದ ಕಾರ್ಯಕಲಾಪಗಳು ನಡೆದಿರ್ಲಿಲ್ಲ. ಎಲ್ಲ ಸಮುದಾಯದವರು ಕೂಡಿಕೊಂಡು ಹಿಂಗೆ ನಿರ್ಣಯಕ್ಕೆ ಬರ್ತಾರೆ, ಊಟ ಊರು ಹುಟ್ಟಿದ ಮೇಲೆ ಯಾವ ಧರ್ಮದ ಕಾರ್ಯಗಳಾಗಿಲ್ಲ, ಈ ಸಲ ಒಂದು ತಿಂಗಳ ಸತ್ಸಂಗ ಮಾಡಬೇಕು, ಒಂದು ತಿಂಗಳ ಸತ್ಸಂಗ ಮಾಡಬೇಕು ಅಂತ ಬಯಸಿ ಠರಾವು ಮಾಡ್ತಾರೆ. ಯಾರನ್ನು ಕರೆಸ್ಬೇಕು ಪ್ರವಚನ ಮಾಡುವುದಕ್ಕ, ಯಾರನ್ನ ಕರೆಸ್ಬೇಕು ಅಂತ ಹಿಂಗೆ ಮಾತನಾಡುವಾಗ ಅವರನ್ನ ಇವರನ್ನ ಯಾಕ್ರಿ, ಇಲ್ಲೇ ಗದಗಿನ ಒಳಗ ಮಠ ಅದ, ಶಿವಾನಂದ ಸ್ವಾಮಿಗಳು ಬಹಳ ಚಲೋ ಹೇಳ್ತಾರೆ, ಅವರಿಗೇನೆ ಒಂದು ತಿಂಗಳ ಪ್ರವಚನಕ್ಕೆ ಸತ್ಸಂಗ ಮಾಡೋದಕ್ಕೆ ಕರೆಸ್ಬೇಕು. ಗದಗಿನ ಶಿವಾನಂದ ಸ್ವಾಮಿಗಳು ಯಾರು ಅಂದ್ರೆ ನಿಮಗೆಲ್ಲ ಗೊತ್ತಿದ್ದಂತೆ ಪೂಜ್ಯರಾಗಿರುವಂಥ ಜ್ಞಾನಯೋಗಿ ಸಿದ್ದೇಶ್ವರ ಅಪ್ಪಗಳು ನೀವೆಲ್ಲ ನೋಡೀರಿ, ನೀವೆಲ್ಲ ಕಂಡೀರಿ, ಅವರ ಪ್ರವಚನ ಕೇಳೀರಿ. ಸಿದ್ದೇಶ್ವರ ಅಪ್ಪಗಳ ಪ್ರವಚನ ಮುಂಜ ಮುಂಜಾನೆ ಆರು ಗಂಟೆಗೆ ಶುರು ಆಗ್ತದಂದ್ರೆ ಕಣ್ಣು ಎಲ್ಲಿತನ ಕಾಣಬೇಕು ಅಲ್ಲಿತನ ಜನ. ಅಂಥ ಆಧ್ಯಾತ್ಮಿಕದ ಹಸಿವನ್ನು ಹಿಂಗಿಸುವಂಥ ಅಪರೂಪದ ಯೋಗಿ ಈ ಭಾಗದಲ್ಲಿ ಯಾರಾದರೂ ಆಗಿ ಹೋಗಿದ್ರೆ ಅವರು ಪೂಜ್ಯರಾಗಿರುವಂಥ ಸಿದ್ದೇಶ್ವರ ಅಪ್ಪಗಳು. ಜ್ಞಾನಯೋಗಿ ಅಂತ ಕರೆದ್ರು ಅವರಿಗೆ, ಜ್ಞಾನಯೋಗಿ. ಅವರ ಗುರುಗಳು ವೇದಾಂತ ಕೇಸರಿ ಮಲ್ಲಿಕಾರ್ಜುನ ಸ್ವಾಮಿಗಳು. ಸಿದ್ದೇಶ್ವರ ಸ್ವಾಮಿಗಳೇ ಹೀಗಿರುವಾಗ ಅವರ ಗುರುಗಳು ಮಲ್ಲಿಕಾರ್ಜುನ ಸ್ವಾಮಿಗಳು ಹೇಗಿರಬೇಕು? ಆ ಮಲ್ಲಿಕಾರ್ಜುನ ಸ್ವಾಮಿಗಳ ಗುರುಗಳೇ ಗದುಗಿನ ಶಿವಾನಂದ ಸ್ವಾಮಿಗಳು. ಅಂದ್ರೆ ಸಿದ್ದೇಶ್ವರ ಸ್ವಾಮಿಗಳ ಗುರುವಿನ ಗುರು ಪರಮ ಗುರುಗಳು. ಹೆಬ್ಬಳ್ಳಿ ಭಕ್ತರು ಆ ಶಿವಾನಂದ ಸ್ವಾಮಿಗಳನ್ನ ಆಯ್ಕೆ ಮಾಡ್ತಾರೆ. ಹೆಬ್ಬಳ್ಳಿ ಊರೊಳಗೆ ಪ್ರವಚನ ಶುರು ಆಗ್ತದೆ. ಒಂದು ವಾರ ಕಳೆದಿತ್ತು. ಅವರ ಪ್ರಭಾವ ಎಷ್ಟು ಮಟ್ಟಿಗೆ ಬೀರಿತ್ತು ಅಂದ್ರೆ ಮನ್ಯಾಗ ಯಾರೂ ಇರಲಿಲ್ಲ, ಯಾರೂ ಇರ್ತಿರ್ಲಿಲ್ಲ. ಎಲ್ಲರೂ ಬಂದ್ಬಿಡ್ಬೇಕು, ಎಲ್ಲರೂ ಬಂದ್ಬಿಡ್ಬೇಕು, ಎಲ್ಲರೂ ಪ್ರವಚನ ಕೇಳಾಕ ಬಂದ್ಬಿಡ್ಬೇಕು. ಒಬ್ಬನೇ ಒಬ್ಬ ಆ ಊರಾಗ ಸುಮಾರು ಮನುಷ್ಯ, ಅವನ ಹೆಸರು ಹನುಮಂತಪ್ಪ. ಹೆಬ್ಬಳ್ಳಿ ಹನುಮಂತ ಅಂತ ಪ್ರಸಿದ್ಧ ಆಗಿದ್ದು. ಮನ್ಯಾಗ ಯಾರೂ ಇರ್ಲಾರ್ದಂಗ ಈ ನಮ್ಮನೆ ಕೇಳಾಕ್ ಹೋಗ್ತಾರೆ. ಏನೋ ಹೇಳ್ತಿರ್ಬೇಕು, ಏನಾರ ಹೇಳ್ತಿರ್ಬೇಕು, ಏನಾರ ಕೇಳ್ತಿರ್ಬೇಕು. ಈ ನಮ್ಮನೆ ಕೀಲೆ ಹಾಕೊಂಡು ಕೀಲೆ ಹಾಕೊಂಡು ಹೋಗ್ತಾರಂದ್ರ ಏನೋ ಇರಬೇಕು ಅಂತ ಹನುಮಂತ ವಿಚಾರ ಮಾಡಕತ್ತ.
ಹನುಮಂತ ಹೊಂಟಾನ ಅಂದ್ರ ನೋಡದವ್ರು ಹೋಳಾಗ್ಬೇಕು, ಮರಿ ಆಗ್ಬೇಕು, ಅಷ್ಟು ಭಯಭೀತಿ. ಕೆಟ್ಟ ಮನುಷ್ಯ, ದುಷ್ಟ ಮನುಷ್ಯ, ಕ್ರೂರಿ ಮನುಷ್ಯ. ಯಾವಾಗ ಯಾವ ಹೊತ್ನಾಗ ಏನು ಮಾಡ್ತಾನೆ ಹೇಳಕ್ಕಾಗೋದಿಲ್ಲ ಅನ್ನುವಷ್ಟ್ರ ಮಟ್ಟಿಗೆ ದುಷ್ಟನಾಗಿದ್ದ ಆ ಊರಾಗ. ಒಂದು ವಾರ ಆದ ಮೇಲೆ ಹನುಮಂತನ ಮನಸ್ಸು ಹಿಂಗಾಗ್ತದಲ್ಲ, ಈ ನಮನೆ ಜನ ಹೋಗ್ಬೇಕು ಬರಬೇಕು ಅಂದ್ರೆ ಅಲ್ಲಿ ಏನಾರ ಇರಬೇಕು. ಯಾವಾಗ ಮನಸ್ಸಾಯ್ತೋ ಅವಾಗ ಹನುಮಂತಂದ, ಅಲ್ಲಿ ಹೋದ್ರನ್ನೇ ಗೊತ್ತಾಗ್ತದ ಹೋಗ್ಬೇಕು ಅಂದವ. ಅಲ್ಲಿ ಹೋದ್ರನ್ನೇ ಗೊತ್ತಾದ ಹೋಗ್ಬೇಕು ಅಂತ ಒಂದ್ ದಿವಸ ಬಂದನ್ರಿ. ಬರೋದ್ರಾಗನ ಹಿಂಗ ಜನ ಹೇಳುತ್ತಿದ್ರು ಕೇಳುತ್ತಿದ್ರು ನಡಿ. ಸಮೀಪ ಬಂದ ನಿಂತ, ನನಗೆ ನೋಡಿದ್ರೆ ಜನ ಹೋಳಾಗ್ತಾರ ಮರಿ ಆಗ್ತಾರ, ಮತ್ತ ಮಂದ್ಯಾಗ ಕೂಡಿದ ಮಂದ್ಯಾಗ ನಾ ಹೋಗ್ಬಿಟ್ರೆ ನನ್ನಿಂದ ಪ್ರವಚನ ಕೆಟ್ಟೀತು ಅಂತ ತಿಳ್ಕೊಂಡು ಹಿಂಗ ವಿಚಾರ ಮಾಡ್ತಾನೆ. ನಾ ಕೇಳಿರ್ಬೇಕು ಕುಂತಿರ್ಬೇಕು, ನನಗೆ ಯಾರೂ ನೋಡಿರಬಾರದು. ಇನ್ನೂ ಶಿವಾನಂದ ಸ್ವಾಮಿಗಳ ಪ್ರವಚನ ಕೇಳಿಲ್ಲ, ಬಂದಿಲ್ಲ, ಎಂದೂ ಬಾರದ ಹನುಮಂತ ಅವತ್ತು ಬಂದು ನನಗೆ ನೋಡಿದ್ರೆ ಸತ್ಸಂಗಕ್ಕ ಅಡ್ಡಿ ಆಗ್ತದ, ಆತಂಕ ಆಗ್ತದ, ಆಗಬಾರದು ಅಂದ್ರೆ ನಾ ಕುಂತಿರ್ಬೇಕು ಕೇಳಿರ್ಬೇಕು, ನನಗೆ ಯಾರೋ ನೋಡಿರಬಾರದು ಅಂತ ಕೌನಾಳಾಗ ಬಂದು ಕೂಡ್ತಾನೆ. ಕೌನಾಳಾಗ ಬಂದು ಕೂಡ್ತಾನೆ. ಅವ ಬಂದು ಕೂಡೋದಕ್ಕ ಅವತ್ತು ಶಿವಾನಂದ ಸ್ವಾಮಿಗಳು ಏನ್ ಹೇಳ್ತಿದ್ರು ಅಂದ್ರೆ, ಮಾಡಿದ್ದುಣ್ಣೋ ಮಾರಾಯ ಆ ವಿಷಯ ಕುರಿತು ಹೇಳ್ತಿದ್ರು. ನಾವೇನು ಮಾಡ್ತೀವಿ ಇರೋದ್ರೊಳಗನೆ ನಮ್ಮ ತಲೆಯಾಗ ಏನದ, ನಾವು ಮಾಡಿದ ತಪ್ಪ ನಮ್ಮ ಮಕ್ಕಳು ನಮ್ಮ ಮೊಮ್ಮಕ್ಕಳು ಅನ್ನೋದದ. ಹಂಗಿಲ್ಲ, ಚಲೋದು ಮಾಡಿದ್ರ ನಾವು ಇರೋದ್ರಾಗನೇ ಚಲೋದನ್ನು ಅನುಭವಿಸೋದು, ಕೆಟ್ಟದು ಮಾಡಿದ್ರೆ ಜೀವನದ ಒಳಗೆ ಅದರ ಪ್ರತಿಫಲವಾಗಿ ನಾವು ಉಣ್ಲೇಬೇಕಾಗ್ತದ. ಈ ವಿಷಯ ಕುರಿತು ಶಿವಾನಂದ ಸ್ವಾಮಿಗಳು ಮಾಡಿದ್ದುಣ್ಣೋ ಮಾರಾಯ ಅನ್ನೋದ್ರ ಬಗ್ಗೆ ಹೇಳ್ತಿದ್ರು.
ನೀ ಬೆಳೆದ ಮರದ ಫಲ ನೀ ಸವಿಯಬೇಕು, ನೀ ಮಾಡಿದಡಿಗೆಯನ್ನು ನೀ ಉಣ್ಣಬೇಕು. ನೀ ಬೆಳೆದ ಮರದ ಫಲ ನೀ ಸವಿಯಬೇಕು, ನೀ ಮಾಡಿದಡಿಗೆಯನ್ನು ನೀ ಉಣ್ಣಬೇಕು. ನೀ ಬೆಳೆದ ಮರದ ಫಲ ನೀ ಸವಿಯಬೇಕು, ನೀ ಮಾಡಿದಡಿಗೆಯನ್ನು ನೀ ಉಣ್ಣಬೇಕು. ನೀ ನೆಟ್ಟ ಮುಳ್ಳ ಗಿಡ ನಿನ್ನ ಕಾಲಡಿಗೆ, ನೀ ನೆಟ್ಟ ಮುಳ್ಳ ಗಿಡ ನಿನ್ನ ಕಾಲಡಿಗೆ, ಕೂಡಿಟ್ಟ ಪಾಪಗಳು ನಿನ್ನ ಸ್ವಂತಿಕೆಗೆ. ನೀ ನೆಟ್ಟ ಮುಳ್ಳ ಗಿಡ ನಿನ್ನ ಕಾಲಡಿಗೆ, ಕೂಡಿಟ್ಟ ಪಾಪಗಳು ನಿನ್ನ ಸ್ವಂತಿಕೆಗೆ. ನೀ ಬೆಳೆದ ಮರದ ಫಲ ನೀ ಸವಿಯಬೇಕು, ನೀ ಮಾಡಿದಡಿಗೆಯನ್ನು ನೀ ಉಣ್ಣಬೇಕು. ನೀ ಬೆಳೆದ ಮರದ ಫಲ ನೀ ಸವಿಯಬೇಕು, ನೀ ಮಾಡಿದಡಿಗೆಯನ್ನು ನೀ ಉಣ್ಣಬೇಕು. ನೀ ಮಾಡಿದಡಿಗೆಯನ್ನು ನೀ ಉಣ್ಣಬೇಕು.
ನೀ ಮಾಡಿದಡಿಗೆಯನ್ನು ನೀ ಉಣ್ಣಬೇಕು.
ಅವತ್ತು ಈ ವಿಷಯವಾಗಿ ಶಿವಾನಂದ ಸ್ವಾಮಿಗಳು ಹತ್ತಿ ಹಿಂಜದಂಗ ಹಿಂಜದಂಗ ಬಿಡಿಬಿಡಿಸಿ ಹೇಳುತ್ತಿದ್ರು. ಈ ರೀತಿಯಾಗಿ ಬಿಡಿಬಿಡಿಸಿ ಹೇಳುವಂತ ಸಂದರ್ಭದಲ್ಲಿ ಕೇಳುಗರ ಮಾರಿ ಸಣ್ಣದಾಗಿತ್ತು, ಸಪ್ಪಾಗಿತ್ತು. ಯಾಕಾಗ್ತಿತ್ತು ಅಂದ್ರೆ, ನಾನು ಈ ತಪ್ಪು ಮಾಡೀನಿ, ಈ ತಪ್ಪಿಗೆ ಈ ಶಿಕ್ಷೆ ನಾ ಅನುಭವಿಸ್ಬೇಕಲ್ಲ ಇರುವುದ್ರಾಗಲೇ ಅಂತ ತಿಳ್ಕೊಂಡು ಎಲ್ಲರ ಮಾರಿ ಸಪ್ಪಗಾಗಿತ್ತು. ಹನುಮಂತಗಂತೂ ಪ್ರತಿಯೊಂದೊಂದು ಮಾತು ಎದೆಗೆ ಬಾಣ ಬಡದಂಗ ಬಡಿತಿತ್ತು. ಶಿವಾನಂದ ಸ್ವಾಮಿಗಳು ಪ್ರವಚನ ಮುಗಿಯುವಂತಹ ಸಂದರ್ಭದಲ್ಲಿ ಇವತ್ತು ಎಲ್ಲರಿಗೂ ಪರಿಣಾಮ ಆಗ್ಯದ, ಎಲ್ಲರ ಮಾರಿ ಸಪ್ಪಗಾಗ್ಯಾವ, ಯಾರೂ ಸಪ್ಪಗೆ ಮಾಡ್ಕೋಬೇಡ್ರಿ. ಕೊನೆಯದಾಗಿ ಒಂದು ಮಾತು ಹೇಳ್ತೀನಿ, ಇಲ್ಲಿವರೆಗೂ ಯಾರಾದರೂ ನಾ ಹೇಳ್ದಂಗ ತಪ್ಪು ಮಾಡಿದ್ರೆ ಇನ್ನು ಮ್ಯಾಲ ಗುರುಸಾಕ್ಷಿಯಾಗಿ ಮನಸ್ಸಾಕ್ಷಿಯಾಗಿ ತಪ್ಪು ಮಾಡಂಗಿಲ್ಲ ಅಂತ ಗುರುವಿನ ಪಾದಕ್ಕ ಮಾಡಿದ ತಪ್ಪುಗಳು ಇವತ್ತು ಇಲ್ಲೇ ಬಿಟ್ಟು ಹೋದ್ರಿ ಅಂದ್ರೆ ಗುರುನಾಥ ಮಾಫಿ ಮಾಡ್ತಾನೆ ಅನ್ನೋದ್ರ ಮೂಲಕ ಅವತ್ತಿನ ಪ್ರವಚನ ಮುಗಿಸ್ಬಿಡ್ತಾರೆ. ಎಲ್ಲರೂ ಕುಂತ್ ಕುಂತಲ್ಲೇ ಕೈ ಮುಗಿದು ಎದ್ದು ಹೋಗ್ತಾರೆ. ಎಲ್ಲರೂ ಹೋದ ಮ್ಯಾಲ ಆ ದುಷ್ಟ ಹನುಮಂತ ಬಂದ. ಶಿವಾನಂದ ಸ್ವಾಮಿಗಳ ಮುಂದೆ ಬಂದು ಏನಂತಾನ, ಎಂದೂ ಬಂದಿಲ್ಲ, ಇವತ್ತು ಬಂದೀನಿ, ನೀವು ಹೇಳ್ದಂಗ ಎಲ್ಲ ತಪ್ಪು ಮಾಡೀನಿ, ನನ್ನ ತಪ್ಪು ನಿಮ್ಮ ಪಾದಕ್ಕೆ ಹಾಕ್ತೀನಿ, ನನಗೆ ಆಶೀರ್ವಾದ ಮಾಡ್ರಿ ಅಂತ ಕೇಳ್ಕೊಂತಾನ. ಆಯ್ತಪ್ಪ, ಚಲೋ ಆಗಲಿ ಅಂದ್ರು. ಶಿವಾನಂದ ಸ್ವಾಮಿಗಳು ಒಳ್ಳೇದಾಗಲಿ ಅಂದ್ರು. ಅವರ ಹರಿಕೆ ಹಾರೈಕೆ ಆ ಕೆಟ್ಟ ಮನುಷ್ಯ ಹನುಮಂತ ಬಹಳ ಚಲೋ ಆಗ್ತಾನೆ. ಎಷ್ಟು ಮಟ್ಟಿಗೆ ಚಲೋ ಆಗ್ತಾನೆ ಅಂದ್ರೆ, ಆ ಹೆಬ್ಬಳ್ಳಿ ಒಳಗೆ ಏನಾರ ಚಲೋ ಕೆಲಸ ನಡಿಬೇಕು ಅಂದ್ರೆ ಹನುಮಂತ ಕರಿ ಅನ್ಬೇಕು, ಅಷ್ಟು ಚಲೋ ಆಗ್ತಾನೆ, ಅಷ್ಟು ಚಲೋ ಆಗ್ತಾನೆ. ಚಲೋ ಅನಿಸ್ಕೊಂಡು ಬಹಳ ದಿವಸ ಉಳಿಯಂಗಿಲ್ಲ, ಸಾಯ್ತಾನೆ. ಹನುಮಂತ ಚಲೋ ಅನಿಸ್ಕೊಂಡು ಬಹಳ ದಿನ ಉಳಿಯಂಗಿಲ್ಲ, ಸಾಯ್ತಾನೆ. ಸತ್ತು ಒಂದು ವಾರ ಆಗಿರ್ಬೇಕು, ಸತ್ತು ಒಂದು ವಾರ ಆಗಿರ್ಬೇಕು. ಮಗ್ಗಲು ಮನ್ಯಾಗ ಒಂದು ಹುಡುಗಿ ಮೈಯಾಗ ದೆವ್ವಾಗಿ ಬಂದ. ನಾ ಹೇಳೋದು ಕತಿ ಎಲ್ಲ ನಡೆದ ಘಟನಾ. ಒಂದು ಹುಡುಗಿ ಮೈಯಾಗ ದೆವ್ವಾಗಿ ಬಂದಾನ. ಅಲ್ಲಿ ಶಣ್ಯರದರ, ಇಲ್ಲಿ ಶಣ್ಯರದರ, ಶಣ್ಯರ್ ಇದ್ದ ಕಡೆ ಕರ್ಕೊಂಡು ಹೋದ ತಾಯಿ ತಂದೆ. ಎಲ್ಲಿ ಹೋದ್ರು ಆರಾಮಾಗಲಿಲ್ಲ. ಯಾರೋ ಬಲ್ಲವರು ಅಂದ್ರು, ಅವ ಬಹಳ ದುಷ್ಟಿದ್ದ, ಕೆಟ್ಟಿದ್ದ, ಶಿವಾನಂದ ಸ್ವಾಮಿಗಳ ಸತ್ಸಂಗದಿಂದ ಬಹಳ ಚಲೋ ಆಗಿದ್ದ, ಚಲೋ ಆಗಿ ಬಹಳ ದಿವಸ ಉಳಿದಿಲ್ಲ, ಮತ್ತೆ ಇವ ದೆವ್ವಾಗಿ ಬಂದಾನಂದ್ರೆ ನೀವು ಎಲ್ಲಿ ಹೋಗಿ ಹೋಗ್ಬೇಡ್ರಿ, ಗದಗಿನ ಮಠಕ್ಕೆ ಹೋಗ್ರಿ, ಶಿವಾನಂದ ಸ್ವಾಮಿ ಕಡೆ ಹೋಗ್ಬೇಡ್ರಿ. ಆ ಹುಡುಗಿನ ಕರ್ಕೊಂಡು ತಾಯಿ ತಂದೆ ಗದಗಿನ ಮಠಕ್ಕೆ ಬರೋದ್ರೊಳಗನ ಗದಗಿನ ಮಠದ ಜಾತ್ರೆ, ಜಾತ್ರೆ ಒಳಗ ಅವತ್ತು ಶಿವಾನಂದ ಸ್ವಾಮಿಗಳು ಹಿಂಗ ಪ್ರವಚನ ಮಾಡ್ತಿದ್ರು, ಹಿಂಗ ಪ್ರವಚನ ಮಾಡ್ತಿದ್ರು. ಹಿಂಗ ಪ್ರವಚನ ಮಾಡುವಂತ ಸಂದರ್ಭದಲ್ಲಿ ಆ ಹುಡುಗಿಗೆ ತಂದು ಮುಂದೆ ಕೂಡಿಸುದ್ರು. ಹಿಂಗ ಮುಂದೆ ಕೂಡಿಸುದುಗಳೇನೆ ಶಿವಾನಂದ ಸ್ವಾಮಿಗಳ ಪ್ರವಚನದ ಮಾತು ಕಿವಿಗೆ ಬಡದುಗಳೇನೆ ಆ ಹುಡುಗಿ ಮೈಯಾಗ ದೆವ್ವಾಗಿ ಬಂದ ಹನುಮಂತ. ಅದನ್ನ ಕೇಳಿಸಿಕೊಂಡಿರುವಂತ ಶಿವಾನಂದ ಸ್ವಾಮಿಗಳಂದ್ರು, ಹನುಮಂತ ಇಲ್ಲಿ ಯಾಕೆ ಬಂದಿದಿ ಅಂದ್ರು. ಇಲ್ಲಿ ಯಾಕೆ ಬಂದಿದಿ ಅಂದಗಳೇನೆ, ಯಪ್ಪ ಅವತ್ತು ಹೆಬ್ಬಳ್ಳಿ ಒಳಗೆ ನಾ ಮಾಡಿದ ತಪ್ಪೆಲ್ಲ ಹೇಳಿದ್ದೆ, ಒಂದೇ ಒಂದು ತಪ್ಪು ಹೇಳಲಾರ್ದಕ್ಕಾಗಿ ಇವತ್ತು ಈ ಹುಡುಗಿ ಮೈಯಾಗ ದೆವ್ವಾಗಿ ಬಂದೀನಿ ಅಂತ. ಇದರಿಂದ ಬಿಡುಗಡೆ ಆಗಬೇಕು ಅಂದಾಗ ಶಿವಾನಂದ ಸ್ವಾಮಿಗಳಂದ್ರು, ಒಂದೇ ದಿವಸಕ್ಕೆ ಎರಡ ದಿವಸಕ್ಕೆ ಆಗೋದಿಲ್ಲ, ಸತತ ಇವತ್ತಿನಿಂದ ಮೂರು ವರ್ಷ ಹಿಂಗ ಸತ್ಸಂಗ ಮಾಡಪ್ಪ, ಅವಾಗ ನನಗೆ ಬಿಡುಗಡೆ ಆಗ್ತಂದಾಗ ಆ ದೆವ್ವಾಗಿ ಬಂದಿರುವಂತ ಹನುಮಂತಂದ, ಹಾಗಾದ್ರ ನನಗ ಸತ್ಸಂಗ ಮಾಡುವುದಕ್ಕೆ ಜಾಗ ಕೊಡು ಅಂದ. ಸತ್ಸಂಗ ಮಾಡುವುದಕ್ಕೆ ಗದಗಿನ ಮಠದೊಳಗೆ ಜಾಗ ಬೇಡದಾಗ ಶಿವಾನಂದ ಸ್ವಾಮಿಗಳಂದ್ರು, ಬರೀ ಹಂಗ ಹೆಂಗ ಜಾಗ ಸಿಗ್ತದ, ಸತ್ಸಂಗ ಮಾಡಬೇಕಾದ್ರ ನಿನಗೆ ಜಾಗ ಕೊಡ್ತೀನಿ, ಎರಡು ಹೊತ್ತು ಅಂಗಳ ಕಸ ಹೊಡಿಬೇಕು, ನಾ ಹೊಡಿತೀನಿ ಅಂದ. ದೆವ್ವಾಗಿ ಹನುಮಂತ ನಾ ಹೊಡಿತೀನಿ ಅಂದಾಗ ಮಠದ ಅಂಗಳದಲ್ಲಿರುವಂತ ಆಲದ ಗಿಡದಾಗ ಜಾಗ ಕೊಡ್ತಾರೆ ಹನುಮಂತ. ಆಲದ ಗಿಡದೊಳಗೆ ಸತತ ಮೂರು ವರ್ಷ ಗಿಡದೊಳಗಿದ್ದುಕೊಂಡು ಅಂಗಳ ಕಸ ಹೊಡ್ಕೊಂಡು ಸತ್ಸಂಗ ಮಾಡದ ಮೂರು ವರ್ಷ ಮುಗಿಯುವಾಗ ಕೇಳಾಕ್ ಬಂದವರಿಗೆ ಶಿವಾನಂದ ಸ್ವಾಮಿಗಳಂದ್ರು, ಹನುಮಂತಗ ಮುಕ್ತಿ ಸಿಕ್ತು ಹೋಗ್ತಾ ನೋಡ್ರಿ ಅಂದಾಗ, ಯಪ್ಪ ಹನುಮಂತ ಹೋಗೋದು ನೀವು ನೋಡ್ತೀರಿ, ನಮಗೊಂದಿಷ್ಟು ತೋರಿಸ್ರಿ ಅಂದ್ರಗಳೇನೆ ಯಾವ ಗಿಡದ ಟೊಂಗೆ ಒಳಗೆ ಕುತ್ಕೊಂಡಿದ್ದ ಆ ಟೊಂಗೆ ಕೆಳಗೆ ಮುರಿದು ಬಿತ್ತಂತ ಹನುಮಂತ ಹೋಗೋದನ್ನ ಎಲ್ಲರೂ ನೋಡ್ತಿದ್ರ. ಹನುಮಂತ ಹೋಗೋದನ್ನ ಎಲ್ಲರೂ ನೋಡ್ತಿದ್ರಂತ. ಅಂದ್ರೆ ಎಂಥ ಕೆಟ್ಟ ಮನುಷ್ಯನನ್ನ, ದುಷ್ಟ ಮನುಷ್ಯನನ್ನ ಪರಿವರ್ತನೆ ಮಾಡುವಂತ ಅದ್ಭುತ ಶಕ್ತಿ ಯಾವುದರಲ್ಲಿ ಇದೆ ಅಂತ ಕೇಳಿದ್ರೆ ಸತ್ಸಂಗದಲ್ಲಿ. ಅಂತ ಸತ್ಸಂಗ ಮಡಿವಾಳಪ್ಪನವರು ಯಾಳಿಗೆ ಒಳಗೆ ಒಂದು ತಿಂಗಳ ಪೂರೈಸ್ತಾರೆ. ಅಲ್ಲಿಂದ ಕಡ್ಕೊಳ್ಳೋಕೆ ಹೆಂಗ್ ಬರ್ತಾರೆ ಅನ್ನುವಂಥ ವಿಷಯ ನಾಳೆ. ಇವತ್ತಿಲ್ಲಿಗೆ ಮುಕ್ತಾಯ.